ಹಿಜಾಬ್ ಬಹುಶಃ ಈ ಪದ ಕೇಳಿದ್ರೆ ಸಾಕು, ರಾಜ್ಯದಲ್ಲಿ ಹೊತ್ತಿ ಉರಿದಂತ ಧರ್ಮದ ಜ್ವಾಲೆ ಈಗಲೂ ಕೂಡ ಕಣ್ಣ ಮುಂದೆ ಬರುತ್ತೆ. ಅಷ್ಟರ ಮಟ್ಟಿಗೆ ದೇಶದಾದ್ಯಂತ ಇದು ಸುದ್ದಿಯಾಗಿತ್ತು. ಆದ್ರೆ ಇತ್ತೀಚೆಗೆ ಅದೆಲ್ಲವೂ ಕೂಡ ತಣ್ಣಗಾಗಿತ್ತು. ಹೇಗಿರುವಾಗ ಸಿಎಂ ಸಿದ್ದರಾಮಯ್ಯ ಹಿಜಾಬ್ ವಾಪಸ್ ಪಡಿತೇವೆ ಅಂತ ಹೇಳಿದ್ದು ಮತ್ತೊಮ್ಮೆ ಸಮರಕ್ಕೆ ಅಸ್ತ್ರವಾಗಿದೆ.
ಹಿಜಾಬ್ ಅದು ವಾಪಸ್ ತಗೊಂಡ್ಬಿಡ್ತೀವಿ. ಈಗೇನು ಹಿಜಾಬ್ ಇಲ್ಲ ಈಗ. ನೋ ಹಿಜಾಬ್, ಹಿಜಾಬ್ ಹಾಕೊಂಡು ಹೋಗ್ಬೋದು ಈಗ. ಹಿಜಾಬ್ ಅದು ವಾಪಸ್ ತಗೊಂಡ್ಬಿಡ್ತೀವಿ.
ಕೇಳಿದ್ರಲ್ಲ ಸಿಎಂ ಸಿದ್ದರಾಮಯ್ಯ ಆಡಿದ ಒಂದೊಂದು ಮಾತುಗಳನ್ನ. ಹಿಜಾಬ್ ನಿಷೇಧ ವಾಪಸ್ ತೆಗೆದುಕೊಂಡು ಬಿಡ್ತೀವಿ, ಈಗ ಹಿಜಾಬ್ ಇಲ್ಲ, ನೋ ಹಿಜಾಬ್, ಹಿಜಾಬ್ ಹಾಕೊಂಡೇ ಹೋಗಬಹುದು ಅಂತ ಸಿದ್ದು ಕಡ್ಡಿ ಮುರಿದಂತೆ ಬಹಿರಂಗವಾಗಿ ಹೇಳಿರೋದು. ಹಿಜಾಬ್ ಹಾಕಿಕೊಂಡು ಹೋಗಬಹುದು ಅಂತ ಕಡ್ಡಿ ಮುರಿದಂತೆ ಬಹಿರಂಗವಾಗಿ ಹೇಳಿರೋದು ಕೇಸರಿ ಪಡೆಯ ಕಣ್ಣು ಕೆಂಪಗಾಗಿಸಿದೆ. ಇದೇ ವಿಷಯವಾಗಿ ಬಿಜೆಪಿ ನಾಯಕರಂತೂ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಉರಿದುರಿದು ಬೀಳ್ತಿದ್ದಾರೆ.
ಹಿಜಾಬ್ ಅದು ವಾಪಸ್ ತಗೊಂಡ್ಬಿಡ್ತೀವಿ.
ವಿಷಬೀಜವನ್ನು ಬಿತ್ತಕ್ಕಂಥ ಕೆಲಸ ಅಲ್ಲ.
ರಕ್ತಗತವಾಗಿ ಬಂದಿರುವಂಥದ್ದು ಜಾತಿ ಜಾತಿಗಳ ಮತ್ತೆ ವೈಮನಸ್ಯ ಹುಟ್ಟು ಹಾಕುವಂಥದ್ದು.
ಮೈಸೂರಿನಲ್ಲಿ ನಿನ್ನೆ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಶಾಲಾ ಕಾಲೇಜುಗಳಲ್ಲಿ ಹಿಜಾಬ್ ನಿಷೇಧ ಮಾಡಿದ್ದ ಆದೇಶವನ್ನ ವಾಪಸ್ ಪಡೆಯೋಕೆ ಹೇಳಿದ್ದೀನಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು. ಬಟ್ಟೆ ತೊಡೋದು, ಊಟ ಮಾಡೋದು ಅವರವರ ಇಷ್ಟ, ನಾನೇಕೆ ಅಡ್ಡಿಪಡಿಸಲಿ ಅಂತ ತಮ್ಮ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ರು.
ಈಗ ಡ್ರೆಸ್ ಹಾಕೊಳ್ಳೋದು, ಊಟ ಮಾಡೋದು ನಿಮ್ಗೆ ಸೇರಿದ್ದು. ನಾನು ಯಾಕೆ ನಿನ್ಗೆ ಅಡ್ಡಿಪಡಿಸ್ಲಿ? ನೀ ಯಾವ ಡ್ರೆಸ್ ಹಾಕತ್ತಿ ಹಾಕೊಳಪ್ಪ.
ಇಷ್ಟೇ ಅಲ್ಲ, ಟ್ವೀಟ್ನಲ್ಲೂ ಸಿಎಂ ಸಿದ್ದರಾಮಯ್ಯ ಹಿಜಾಬ್ ನಿಷೇಧವನ್ನ ವಾಪಸ್ ಪಡೆಯಲು ತಿಳಿಸಿದ್ದೇನೆ ಅಂತ ಬರೆದುಕೊಂಡಿದ್ರು.
ಪ್ರಧಾನಿ ನರೇಂದ್ರ ಮೋದಿಯವರ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎನ್ನುವುದು ಬೋಗಸ್. ಬಟ್ಟೆ, ಉಡುಪು, ಜಾತಿ ಆಧಾರದ ಮೇಲೆ ಜನರನ್ನ ವಿಭಜಿಸುವ, ಸಮಾಜವನ್ನು ಒಡೆಯುವ ಕೆಲಸ ಬಿಜೆಪಿ ಮಾಡುತ್ತಿದೆ. ಹಿಜಾಬ್ ನಿಷೇಧವನ್ನ ವಾಪಸ್ ಪಡೆಯಲು ತಿಳಿಸಿದ್ದೇನೆ.
ಸಿದ್ದರಾಮಯ್ಯನವರ ಈ ಮಾತಿನಿಂದ ಕೆರಳಿದ ರಾಜ್ಯ ಕೇಸರಿ ಪಡೆ ಮೊದಲು ಸಮರ ಸಾರಿದ್ದೇ ಟ್ವೀಟ್ನಲ್ಲಿ. ಸಿಎಂ ಸಿದ್ದರಾಮಯ್ಯನವರ ಕೆಲಸ ವಿಷ ಬೀಜ ಬಿತ್ತುವುದೇ ಅಂತ ಕಿಡಿಕಾರಿದೆ.
ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಧರ್ಮದ ವಿಷ ಬೀಜ ಬಿತ್ತುವುದೇ ಮಜವಾದಿ ಸಿದ್ದರಾಮಯ್ಯ ಅವರ ಗ್ಯಾರಂಟಿ. ಶಾಲೆ ಕಾಲೇಜುಗಳಲ್ಲಿ ಮಕ್ಕಳು ಸಮಾನತೆಯಿಂದ ಕೂಡಿರಬೇಕು ಎಂದೇ ಸಮವಸ್ತ್ರ ನೀತಿಯನ್ನ ಜಾರಿಗೊಳಿಸಲಾಗಿದೆ. ಇದನ್ನ ಸುಪ್ರೀಂ ಕೋರ್ಟ್ ಸಹ ಎತ್ತಿ ಹಿಡಿದಿದೆ. ಆದರೆ ಶಾಲಾ ವಿದ್ಯಾರ್ಥಿಗಳ ಮನಸ್ಸಲ್ಲಿ ಸಮವಸ್ತ್ರ ವಿಚಾರವಾಗಿ ಭೇದವನ್ನ ಹುಟ್ಟುಹಾಕುತ್ತಿದ್ದಾರೆ ಮುಖ್ಯಮಂತ್ರಿಗಳು. ಪಿಎಫ್ಐ ಗೂಂಡಾಗಳು ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡಲು ವೋಟ್ ಬ್ಯಾಂಕಿಗಾಗಿ ಸಿದ್ದರಾಮಯ್ಯ ಅವರು ಸಂವಿಧಾನವನ್ನೇ ತಿದ್ದುಪಡಿ ಮಾಡಲು ಹೊರಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಜನರೇ ತಕ್ಕ ಪಾಠ ಕಲಿಸುತ್ತಾರೆ.
ಹೀಗೆ ಯಾವಾಗ ಅಗ್ರೆಸಿವ್ ಆಗಿ ಸಿಎಂ ಮೇಲೆ ಮುಗಿಬಿದ್ರು ಸಿದ್ದರಾಮಯ್ಯ ಕೊಂಚ ವರಸೆ ಬದಲಿಸಿ ಮಾತನಾಡಿದ್ರು. ಹಿಜಾಬ್ ನಿಷೇಧ ಆದೇಶ ಇನ್ನೂ ಆಗಿಲ್ಲ, ಆ ರೀತಿ ನಾವು ಯೋಚನೆ ಮಾಡ್ತಿದ್ದೇವೆ ಅಂತ ಹೇಳಿದ್ರು.
ಅದು ಇನ್ನೂ ಮಾಡಿಲ್ಲ. ಅವ್ರು ಹೇಳಿದ್ರು, ಒಬ್ರು ಪ್ರಶ್ನೆ ಕೇಳಿದ್ರು.
ನಾವು ಸರ್ಕಾರ ಅದನ್ನ ವಾಪಸ್ ತಗೊಳ್ಳೋದಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ.
ಒಂದು ಕಡೆ ಬಿಜೆಪಿ ನಾಯಕರು ಸಿಎಂ ವಿರುದ್ಧ ಕಿಡಿಕಾರುತ್ತಿದ್ರೆ, ಮತ್ತೊಂದು ಕಡೆ ಸಚಿವರು, ಸಂಸದರು, ಕೈ ನಾಯಕರು ಸಿಎಂ ಪರ ಬ್ಯಾಟ್ ಬೀಸಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು ಸಾರ್ವಜನಿಕರ ಸಭೆಯಲ್ಲಿ ಹೇಳಿದ ತಕ್ಷಣ ಅದು ನೆಕ್ಸ್ಟ್ ಕಾನೂನಿನ ರೂಪವನ್ನು ತಗೊಳ್ತದೆ. ಮುಂದಿನ ದಿನಗಳಲ್ಲಿ ತೀರ್ಮಾನವನ್ನು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಮಾರ್ಗದರ್ಶನದ ಮೇಲೆ. ಆದರೆ ಬಿ ಜೆ ಪಿಯವರ ಟೀಕಾ ಟಿಪ್ಪಣಿಗೆ ನೀವು ಅರವತ್ತೇಳರಿಂದ ಮತ್ತೆ ಮೂವತ್ತೇಳಕ್ಕೆ ಕೂರಿಸ್ತಾರೆ. ಇಪ್ಪತ್ತಾರು ಏನೋ ಗೆದ್ದಿದ್ದೀರಿ ನೀವು ಎಂ ಪಿ, ಮತ್ತೆ ಆರಕ್ಕೆ ಬಂದು ಕೂರಿಸ್ತಾರೆ. ನೀವು ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು. ಇದನ್ನು ರಾಜಕಾರಣಕ್ಕೆ ತರಕ್ಕೆ ಹೋಗಬೇಡಿ ಇದನ್ನ.
ಈಗ ಅವ್ರವ್ರ ಅವ್ರವ್ರ ಸಮಾಜದ್ದು ಅವ್ರವ್ರು ಇದು ಮಾಡ್ತಾರೆ, ಅದಕ್ಕೆ ಯಾಕೆ ನಾವು ಇಂಟರ್ಫಿಯರ್ ಆಗ್ಬೇಕು?
ಸ್ವಾಗತ ಮಾಡ್ತೀರಿ ಹಂಗಾರೆ ವಾಪಸ್ ಪಡೆದಿದ್ದು?
ಸಿಎಂ ಸಿದ್ದರಾಮಯ್ಯ ಅವರ ವಾಪಸ್ ಪಡೆದ್ರು ಅಂತ ಸ್ವಾಗತ ಮಾಡ್ತಾರೆ.
ಹೌದು ಹೌದು,
ಅದನ್ನು ಕೋರ್ಟ್ ನಲ್ಲಿ ಇದೆಯಲ್ಲ ಸರ್ ವಿಚಾರ.
ಅದಿರ್ಲಿ. ಆಮೇಲೆ ನಾವಂತೂ ವಾಪಸ್ ಅಂದ್ರೆ ಸ್ವಾಗತ ಮಾಡ್ತೇವೆ.
ಇದು ಹಿಜಾಬ್ ಮೊದಲಿಂದನೂ ನಡ್ಕೊಂಡ್ ಬಂದಂಥದ್ದು. ಸುಪ್ರೀಂ ಕೋರ್ಟ್ ತ್ರಿ ಬೆಂಚ್ ಸದಸ್ಯತ್ವ ಏನೋ ವಿಚಾರಣೆ ನಡೆಸ್ತಾ ಇದೆ. ಸರ್, ಹಾ ವಿಚಾರಣೆ ನಡಿ ನಡೆಯೋ ಹಂತದಲ್ಲಿದೆ ಇನ್ನು ಅದು.
ನಡೆಸ್ಬೇಕಿನ್ನು ಇನ್ನು ನಡೆಸ್ಬೇಕಲ್ಲ.
ಆದರೂ ಕೂಡ ಇವತ್ತು ಅವರ ಹಕ್ಕು, ಎಲ್ಲ ಧರ್ಮದವ್ರಿಗೂ ಕೂಡ ಅವರವರ ಉಡುಪುಗಳನ್ನು ಧರಿಸ್ಕೊಳ್ಬೇಕಾದಂಥದ್ದು ಅವರ ಹಕ್ಕು, ಅವರ ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಕೂಡ ಅವ್ರ ಹಕ್ಕು. ಸೊ ಹಾಗಾಗಿ ಮುಖ್ಯಮಂತ್ರಿಗಳು ಅದಕ್ಕೆ ಸ್ಪಂದಿಸ್ತಾ ಇರ್ಬೋದು.
ರಾಜ್ಯದಲ್ಲಿ ಹಿಜಾಬ್ ಜ್ವಾಲೆ ತಣ್ಣಗಾಗಿ ಎಲ್ಲವೂ ಬಗೆಹರಿತು ಅಂತಿರುವ ಹೊತ್ತಲ್ಲಿ ಸಿಎಂ ಸಿದ್ದರಾಮಯ್ಯ ಎಸೆದ ವಾಪಸಾತಿ ಚೆಂಡು ವಾಗ್ಯುದ್ಧದ ವೇದಿಕೆಗೆ ಅಸ್ತ್ರವಾಗಿದೆ. ಇದು ಮುಂದೆ ಯಾವ ಹಂತಕ್ಕೆ ಹೋಗುತ್ತೋ ಕಾದು ನೋಡಬೇಕಿದೆ. Bureau report, T V nine.
ಇನ್ನು ಸಿಎಂ ಸಿದ್ದರಾಮಯ್ಯ ಮಾತಿಗೆ ಬಿಜೆಪಿ ನಾಯಕರು ಆಕ್ರೋಶ ವ್ಯಕ್ತಪಡಿಸಿದರು. ಬಿಎಸ್ ಯಡಿಯೂರಪ್ಪ ಮಾತನಾಡಿ ಸಿಎಂ ಅಲ್ಪಸಂಖ್ಯಾತರ ತೃಪ್ತಿಗೆ ಮುಂದಾಗಿದ್ದಾರೆ, ನಾನು ಇದನ್ನ ಖಂಡಿಸ್ತೇನೆ ಅಂದರು. ಇನ್ನು ಬೊಮ್ಮಾಯಿ ಸಿಎಂ ರಾಜಕೀಯ ಕಾರಣಕ್ಕೆ ಪ್ರಸ್ತಾಪ ಮಾಡಿದ್ದಾರೆ ಅಂತ ಕಿಡಿಕಾರಿದ್ರೆ, ವಿಜೇಂದ್ರ ಇದು ವಿಷ ಬೀಜ ಬಿತ್ತುವಂತ ಕೆಲಸ ಅಂತ ಗರಂ ಆದ್ರು.
ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಯಾವ ಹಿಜಾಬನ್ನು ರದ್ದು ಮಾಡಿ ಒಂದು ತೀರ್ಮಾನ ತಗೊಳ್ಳೋಕೆ ಹೊರಟಿದ್ದಾರೋ ಇದನ್ನು ನಾನು ಖಂಡಿಸ್ತೇನೆ. ಶಾಲಾ ಮಕ್ಕಳು ಶಾಲೆಗೆ ಬಂದಾಗ ಎಲ್ಲರೂ ಸಹ ಒಂದೇ ಸಮಾನವಾದಂಥ ರೀತಿಯಲ್ಲಿ ಇರಬೇಕು ಮತ್ತು ಯಾವುದೇ ರೀತಿ ಬಟ್ಟೆ ಬರೆಗಳಲ್ಲಿ ವ್ಯತ್ಯಾಸ ಇಲ್ಲದೆ ಸಮವಸ್ತ್ರವನ್ನು ಧರಿಸಬೇಕು ಅನ್ನುವಂಥದ್ದು ಮೊದಲಿಂದ ನಡ್ಕೊಂಡು ಬಂದಿರುವಂಥ ಪದ್ಧತಿ. ಅದನ್ನು ಧಿಕ್ಕರಿಸಿ ಕೇವಲ ಅಲ್ಪಸಂಖ್ಯಾತರನ್ನು ತೃಪ್ತಿಪಡಿಸೋಕ್ಕೋಸ್ಕರ ಏನು ಈ ತೀರ್ಮಾನ ತಗೊಂಡಿದ್ದಾರೆ. ಯಾವ ಮುಸ್ಲಿಂ ಮುಖಂಡರು ಸಿದ್ದರಾಮಯ್ಯನವ್ರನ್ನ ಕೇಳಿದ್ರು ಹಿಜಾಬ್ ರದ್ದು ಮಾಡಿ ಅಂತೇಳಿ. ಈ ರೀತಿ ಮಾಡೋದ್ರಿಂದ ಅಲ್ಪಸಂಖ್ಯಾತರನ್ನು ತೃಪ್ತಿಪಡಿಸೋಕೆ ಸಾಧ್ಯ ಇಲ್ಲ.
ನೋಡಿ, ಮೊದಲು ಹಿಜಾಬ್ ನಿಷೇಧ ಆಜ್ಞೆನೇ ಇಲ್ಲ ಹಿಂತಕ್ಕೊಳ್ಳೋಕ್ಕೆ. ಇವತ್ತು ಹಿಜಾಬು ಎಲ್ಲಿ ಡ್ರೆಸ್ ಕೋಡ್ ಇದೆ ಆ ಶಿಕ್ಷಣ ಸಂಸ್ಥೆ ಬಿಟ್ಟರೆ ಬೇರೆ ಎಲ್ಲ ಕಡೆ ಇವತ್ತು ಹಾಕೊಳ್ಳೋಕೆ ಅವಕಾಶ ಇದೆ ಮತ್ತು ಹಾಕೊಂಡು ಓಡಾಡ್ತಾ ಇದ್ದಾರೆ. ಹಿಜಾಬ್ ಪ್ರಶ್ನೆನೇ ಇಲ್ಲಿ ಇಲ್ಲದೆ ಇರುವಾಗ ಈಗ ಮತ್ತೆ ಹಿಜಾಬನ್ನು ರಾಜಕೀಯ ಕಾರಣಕ್ಕಾಗಿ ಸಿದ್ದರಾಮಯ್ಯ ಅವರು ಎತ್ತಿದ್ದಾರೆ. ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ.
ಪಕ್ಷ ಕಾಂಗ್ರೆಸ್ ಸರ್ಕಾರದ ಒಡೆದಾಳುವ ನೀತಿ, ನಾನು ಮತ್ತೆ ಮತ್ತೆ ಮಾತನ್ನು ಹೇಳ್ತೇನೆ. ಯಾವಾಗ ಕಾಂಗ್ರೆಸ್ ಪಕ್ಷಕ್ಕೆ ರಾಜ್ಯದಲ್ಲಿ ಹಿನ್ನಡೆ ಆಗ್ತದೆ, ಚುನಾವಣೆಯಲ್ಲಿ ಹಿನ್ನಡೆ ಆಗ್ತದೆ ಅಂತ ಅನಿಸುತ್ತೋ ಅಂಥ ಸಂದರ್ಭದಲ್ಲಿ ಈ ರೀತಿ ಇಂಥ ಕೆಲಸಕ್ಕೆ ಕೈ ಹಾಕ್ತಾರೆ. ಯಾಕೆ ರಾಜ್ಯದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಒಳ್ಳೆ ರೀತಿಯಲ್ಲಿ ಇರಬೇಕು ಅಂತೇಳಿ ನಿಮ್ಗೆ ಭಾವನೆ ಇಲ್ವಾಗಾದರೆ, ರಾಜ್ಯದಲ್ಲಿ ಶಾಂತಿಯುತವಾಗಿ ಇರಬೇಕು ಎಲ್ಲ ಧರ್ಮ ಎಲ್ಲ ವರ್ಗದ ಜನರು ಅಂತೇಳಿ ನಿಮಗೆ ಆ ಒಂದು ವಿಶ್ವಾಸ ಇಲ್ವಾಗಾದರೆ.
ಇನ್ನು ವಿಪಕ್ಷ ನಾಯಕ ಆರ್ ಅಶೋಕ್ ಮಾತನಾಡಿ ಸಿದ್ದರಾಮಯ್ಯನವರದ್ದು ಟಿಪ್ಪು ಮನಸ್ಥಿತಿ ಅಂತ ಖಾರವಾಗಿ ಕುಟುಕಿದ್ರೆ ಪ್ರಹ್ಲಾದ್ ಜೋಶಿ ಸಿದ್ದರಾಮಯ್ಯನವರಿಗೆ ಸಾಮಾಜಿಕ ಕಳಕಳಿ ಇದೆಯಾ ಅಂತ ಪ್ರಶ್ನೆ ಮಾಡಿದರು.
ಒಂದು ರೀತಿ ಟಿಪ್ಪು ಮನಸ್ಥಿತಿ ಅವರಿಗೆ ಅವರಿಗೆ ಟಿಪ್ಪು ಮನಸ್ಥಿತಿ ಪೂರ್ತಿ ಅವರ ದೇಹದ ಎಲ್ಲ ರಕ್ತ ಕಣ ಕಣಗಳಲ್ಲೂ ಕೂಡ ಆ ಟಿಪ್ಪುವಿನ ಸ್ವಾಹ ಮಾಡ್ಕೊಂಬಿಟ್ಟಿದ್ದಾರೆ. ಇಂಥ ಒಂದು ಒಬ್ಬ ಮತಾಂಧ ಆ ಸಂಸ್ಕೃತಿಯನ್ನು ಕರ್ನಾಟಕದಲ್ಲಿ ತರುವಂಥ ಒಂದು ಪ್ರವೃತ್ತಿಯನ್ನು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಇದು ನಾಚಿಗೇಡಿನ ಸಂಗತಿ.
ಮೊದಲೇದು ಸಿದ್ದರಾಮಯ್ಯನವರ ತುಷ್ಟೀಕರಣದ ರಾಜಕಾರಣದ ಇದು ಒಂದು ಪರಾಕಾಷ್ಠೆ ಇದು. ಈಗ ನಾನು ಒಂದು ಪ್ರಶ್ನೆ ಕೇಳ್ತೇನೆ, ಸಿದ್ದರಾಮಯ್ಯ ಹಿಜಾಬ್ ಬ್ಯಾನ್ ಎಲ್ಲಾಗಿತ್ತು? ಸಿದ್ದರಾಮಯ್ಯನವರು ತುಷ್ಟೀಕರಣ, ಸಿದ್ದರಾಮಯ್ಯನವರು ಅವರು ಮೂರ್ಖರಲ್ಲ, ಅವರು ತಿಳಿದೇ ಈ ರೀತಿಯ ಸಂಗತಿಯನ್ನ ಮಾಡ್ತಾ ಇದ್ದಾರೆ. ನಿಮಗೇನಾದರೂ ಸ್ವಲ್ಪ ಆದರೂ ಸಮಾಜದ ಬಗ್ಗೆ ಕಳಕಳಿ ಇದೆಯಾ? ದೇಶದ ರಾಜ್ಯದ ಬಗ್ಗೆ ಕಳಕಳಿ ಇದೆಯಾ ಸಿದ್ದರಾಮಯ್ಯನವರೇ? ಯಾರು ಹಿಜಾಬ್ ಬ್ಯಾನ್ ಮಾಡಿದ್ದಾರೆ? ನಾವು ಹಿಜಾಬ್ ಬ್ಯಾನ್ ಹಿಂತೆಗಿತೀನಿ ಅಂತ ಭಾಷಣ ಮಾಡಿ ನಾನು ನೋಡಿದೆ ಅದನ್ನು. ಯಾರು ಹಿಜಾಬ್ ಬ್ಯಾನ್ ಮಾಡಿದ್ದಾರೆ? ಎಲ್ಲಿ ಬೇಕಾದಲ್ಲ ಹಾಕೊಂಡು ತಿರುಗಲಿ, ಎಲ್ಲಿ ಡ್ರೆಸ್ ಕೋಡ್ ಇದೆ ಆ ಡ್ರೆಸ್ ಕೋಡನ್ನು ಫಾಲೋ ಮಾಡೋದು. ಈಗ ನಾಳೆ ಯಾವುದೋ ಒಂದು ಮಿಲಿಟ್ರಿ ಪ್ಯಾರಾಮಿಲಿಟ್ರಿ ಪೊಲೀಸ್ ಫೋರ್ಸ್ದಲ್ಲಿ ನಾನು ಹಿಜಾಬ್ ಹಾಕೊಂಡ್ಬರ್ತೀನಿ ಅಂತ ಹೆಂಗಾಗತ್ತೆ?
ಇತ್ತ ಕೆ ಎಸ್ ಈಶ್ವರಪ್ಪ ಮಾತನಾಡಿ ಸಿದ್ದರಾಮಯ್ಯ ಹುಚ್ಚು ದೊರೆ ಅಂತ ಹೇಳಿದ್ರೆ ಯತ್ನಾಳ್ ಸಿದ್ದರಾಮಯ್ಯನವರ ಎರಡನೇ ಟಿಪ್ಪು ಅಂತ ಹೇಳಿದ್ರು.
ಹಿಂದೆ ನೀವೆಲ್ಲ ಓದಿರ್ಬೇಕಾದ್ರೆ ಈ ಮೊಹಮ್ಮದ್ ಬಿನ್ ತೊಗಲಕ್ಕನ ಹೆಸರು ಕೇಳಿದ್ದೀರಾ? ಹುಚ್ಚು ದೊರೆ ಅಂತ ಅವ್ರಿಗೆ ಕರೀತಾ ಇದ್ರು. ಆ ಥರ ಇವತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹುಚ್ಚು ದೊರೆ ಆಗ್ಬಿಟ್ಟಿದ್ದಾರೆ. ರಾಜ್ಯದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಏನಾರು ಆದರೆ, ದಂಗೆಗಳಾದರೆ, ಕೊಲೆಗಳಾದರೆ ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಕಾರಣ ಆಗ್ತಾರೆ. ಇದರಲ್ಲಿ ಏನು ಅನುಮಾನ ಇಲ್ಲ. ಸತ್ರ ಸಾಯಲಿ, ನಮ್ಮ ಕಾಂಗ್ರೆಸ್ಸು ಉಳಿಬೇಕು, ನಾನು ಮುಖ್ಯಮಂತ್ರಿಯಾಗಿ ಬದುಕಬೇಕು, ಇಷ್ಟೇ ಅವರ ಉದ್ದೇಶ.
ಏನೇ ಇಲ್ಲ, ತುಷ್ಟೀಕರಣ ಬಿಟ್ಟರೆ ಇವರಿಗೆ ನಮಗೆ ಹೇಳ್ತಾರೆ ರಾಮ ಮಂದಿರ ಅದನ್ನ ಇದನ್ನ ಮಾಡಿ, ನೀವೇನು ಮಾಡ್ಲಕತ್ತೀರಿ? ಟಿಪ್ಪು ಸುಲ್ತಾನನ ವೈಭವೀಕರಣ ಮಾಡ್ತೀರಿ, ಇಂಥವೆಲ್ಲ ಹಿಜಾಬ್ ಗಿಜಾಬ್ ಅಂತ ಒತ್ತರ್ಲಕತ್ತಿ, ಮಕ್ಕಳಲ್ಲಿ ವಿಷ ತುಂಬೋ ಕೆಲಸ ನೀವು ಮಾಡ್ಲಕತ್ತೀರಿ.
ಹಾಂ, ಎರಡನೇ ಸುಪ್ ಈಗ ಇವ್ರು ಮಾಡ್ಲಕತ್ತಿದ್ದೆಲ್ಲ ಎರಡನೇ ಟಿಪ್ಪು ಸುಲ್ತಾನ್ ಅವತಾರೆ ನಮ್ಮ ಸಿದ್ದರಾಮಯ್ಯನವರು. ಅವ್ರು ಮಾಡ್ಲಕತ್ತಿದ್ದು ನೋಡೋದು ಬಿಟ್ರೆ, ಹಿಂಗೆ ಬಿಟ್ಟರೆ ಮುಂದೆ ಏನತ್ತಾರ ಗೊತ್ತದ? ನಾನು ಕನ್ನಡ ತೆಗೆದು ಎಲ್ಲರೂ ಉರ್ದು ಕಲಿ, ಅರಬ್ಬಿ ತಂದಿದ್ದವ, ಪರ್ಷಿಯನ್ ಭಾಷೆ ತಂದಿದ್ದ ಟಿಪ್ಪು ಸುಲ್ತಾನ್. ಕನ್ನಡವನ್ನೇ ನಾಶ ಮಾಡಿದ್ದ. ಕನ್ನಡಿಗ ಹೋರಾಟಗಾರ ಟಿಪ್ಪು ಸುಲ್ತಾನ್ ಜಯ ಥರ ಕನ್ನಡ ಭಾಷೆಯನ್ನೇ ಬಂದ್ ಮಾಡಿ ಪರ್ಷಿಯನ್ ಭಾಷೆ ಕಮ ಕಡ್ಡಾಯ ಮಾಡಿದ್ದ ಅವನ ಸಾಮ್ರಾಜ್ಯದಲ್ಲಿ. ಹಾಗಾದರೆ ನಾಳೆ ಸಿದ್ದರಾಮಯ್ಯನವ್ರು ಪರ್ಷಿಯನ್ ಭಾಷೆ ಲಾಗು ಮಾಡ್ತಾರ ಅಥವಾ ಉರ್ದು ಲಾಗು ಮಾಡ್ತಾರ?
ಇನ್ನು ರಾಜ್ಯದಲ್ಲಿ ಮತ್ತೊಮ್ಮೆ ಹಿಜಾಬ್ ವರ್ಸಸ್ ಕೇಸರಿ ಸಮರ ಶುರುವಾಗಿದೆ. ಸಿಎಂ ನಡೆಗೆ ಬಿಜೆಪಿ ಮಾಜಿ ಶಾಸಕ ರೇಣುಕಾಚಾರ್ಯ ಕಿಡಿಕಾರಿದ್ದಾರೆ. ನಾವು ಯುವಕರಿಗೆ ಕೇಸರಿ ಶಾಲು ಧರಿಸಿಕೊಂಡು ಬರ್ತೇವೆ, ಅವ್ರಿಗೆ ಹೇಳ್ತೇವೆ ಆ ಥರ ಹೋಗಿ ಅಂತ. ಬಜರಂಗದಳ ಮುಖಂಡ ರಘು ಸಕಲೇಶ್ಪುರ ಅವರು ಕೂಡ ಇದೇ ದಾಟಿಯಲ್ಲಿ ಎಚ್ಚರಿಕೆ ಕೊಟ್ಟಿದ್ದಾರೆ.
ನಾನು ಮುಖ್ಯಮಂತ್ರಿಗಳಿಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ, ನೀವು ಹಿಜಾಬ್ ವಾಪಸ್ ಪಡೆದದ್ದೇ ಆದರೆ ಕೇಸರಿ ಕೇಸರಿ ಟವಲನ್ನ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಯನ್ನು ಹಾಕೊಂಡು ಬರ್ತಾರೆ, ಇದು ಶತಸಿದ್ಧ. ಇದನ್ನು ಸರ್ಕಾರ ಆದೇಶ ಮಾಡ್ರಿ. ಹಿಜಾಬ್ ಹಿಜಾಬ್ ವಾಪಸ್ ತಗೊಂಡ್ರೆ ಮತ್ತೆ ಕೇಸರಿ ತಪ್ಪೇನಿದೆ? ಕುಂಕುಮ ಹಚ್ಚಲ್ಲ ಅಂತೀರಿ, ಪೇಟ ಹಾಕಲ್ಲ ಅಂತ ಹೇಳ್ತೀರಿ, ಕೇಸರಿ ಕೇಸರಿ ಟವಲ್ ಹಾಕಲ್ಲ ಅಂತ ಹೇಳ್ತೀರಿ, ಮುಸ್ಲಿಂ ಟೋಪಿ ಹಾಕ್ಯಂತೀರಿ. ನಾವು ಮುಸಲ್ಮಾನರನ್ನ ಟೀಕೆ ಮಾಡ, ಅಲ್ಪಸಂಖ್ಯಾತ ಟೀಕೆ ಮಾಡಲ್ಲ. ಯಾರು ದುಷ್ಟಶಕ್ತಿಗಳು, ದೇಶದ್ರೋಹಿಗಳು ಅಂಥವ್ರಷ್ಟೇ ಭಾರತ್ ಮಾತೆಗೆ ಜಯನನ್ನ ನಾವು ಸ್ವಾಗತ ಮಾಡ್ತೀವಿ. ಪಾಕಿಸ್ತಾನ ಜಿಂದಾಬಾದನ್ನ ನಾವು ಖಂಡಿಸ್ತೀವಿ, ಟೀಕೆ ಮಾಡ್ತೀವಿ. ನಾವು ಹೇಳ್ತಾ ಇದೀವಿ, ನೀವೇನಾದರೂ ಸರ್ಕಾರಿ ಆದೇಶ ಹಿಂಪಡೆದ್ರೆ ಇನ್ನು ಸುಪ್ರೀಂ ಕೋರ್ಟಲ್ಲಿದೆ ಕಾನೂನು ಉಲ್ಲಂಘನೆ ಆಗುತ್ತೆ. ನೀವು ಹಿಂಪಡೆದೇ ಆದರೆ ಕೇಸರಿ ಮಯ ಆಗುತ್ತೆ.
ಇವತ್ತು ವಿಶ್ವ ಹಿಂದೂ ಪರಿಷತ್ ನೇರವಾಗಿ ಹೇಳೋಕ್ಕೆ ಒಂದು ಇಚ್ಛೆ ಪಡುತ್ತೆ ಏನು ಅಂತ ಬಿಟ್ಟು ಅಂತ ಕೇಳಿದ್ರೆ, ಅಕಸ್ಮಾತಾಗಿ ಅವರು ಹಿಜಾಬ್ ಹಾಕೊಂಡು ಕಾ ಶಾಲಾ ಕಾಲೇಜುಗಳಿಗೆ ಬರೋದೇ ಆದರೆ ಎಲ್ಲ ಶಾಲಾ ಮಕ್ಕಳುಗಳಿಗೆ ಮನೆಗಳಿಗೆ ಮತ್ತು ಅವರ ಮನೆಗಳಲ್ಲಿ ಕೇಸರಿ ಅಂತ ಬಿಟ್ಟು ಅಂತ ಹೇಳ್ತಕ್ಕಂತಹ ಶಾಲನ್ನು ಹಾಕ್ಕೊಂಡು ಮತ್ತು ಪ್ರತಿದಿನ ಗಣಪತಿಯ ಭಜನೆಯೊಂದಿಗೆ ಶಾಲಾ ಕಾಲೇಜುಗಳಿಗೆ ಒಳಗಡೆ ಹೋಗಬೇಕು. ಮತ್ತು ಏನು ಸರಸ್ವತಿ ಪೂಜೆಯನ್ನು ಮಾಡಬೇಕಾಗಿದೆ, ತಿಂಗಳಿಗೊಂದ್ಸಲ ಪೂಜೆಯನ್ನು ಮಾಡುವಂಥದ್ದು, ಇವೆಲ್ಲವೂ ಕಾರ್ಯಗಳು ಮತ್ತೆ ಪ್ರಾರಂಭ ಆಗುತ್ತೆ. ಈ ವಿದ್ಯೆ ಶೈಕ್ಷಣಿಕ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ರಾಜಕಾರಣವನ್ನು ಬೆರೆಸಬಾರ್ದು ಅಂತ ಬಿಟ್ಟು ಅಂತೇಳಿ ನಾನು ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಮಾಡ್ತೀನಿ.
ಇನ್ನು ಸಿಎಂ ಮಾತಿಗೆ ಮುಸ್ಕಾನ್ ಸ್ವಾಗತ ಮಾಡಿದ್ದಾರೆ. ಈ ಬಗ್ಗೆ ಟಿವಿ ನೈನ್ ಜೊತೆ ಮಾತನಾಡಿದರೆ ಮುಸ್ಕಾನ್, ತಮಗೆ ಬಹಳ ಖುಷಿ ಆಯಿತು, ನಾನು ಕಾಲೇಜ್ಗೆ ಹೋಗ್ತೇನೆ, ಎಲ್ಲರೂ ಒಳ್ಳೆ ಮನುಷ್ಯರಾಗಿರೋಣ ಅಂತ ಮಂಡ್ಯದಲ್ಲಿ ಬಹಳ ಸುದ್ದಿಯಾಗಿದ್ದಂತ ಮುಸ್ಕಾನ್ ಹೇಳಿದ್ದಾರೆ.
ತುಂಬ ಖುಷಿ ಆಯಿತು ಸರ್, ಅಲ್ಹಮ್ದುಲಿಲ್ಲಾ ತುಂಬ ಖುಷಿ ಆಯಿತು. ನಮ್ಮ ಸಿ ಎಂ ಸಿದ್ದರಾಮಯ್ಯಗೆ, ಸರ್ ಯು ಟಿ ಖಾದರ್ ಸರ್ಗೆ, ಜಮೀರ್ ಅಹಮದ್ ಸರ್ಗೆ, ಡಿ ಕೆ ಶಿವಕುಮಾರ್ ಸರ್ಗೆ ಅವ್ರಿಗೆಲ್ಲ ಧನ್ಯವಾದ ಮಾಡ್ತೀನಿ. ತುಂಬ ಖುಷಿ ಆಯಿತು ಸರ್.
ಸರ್, ಹೋಪ್ ಅಂತೂ ಇತ್ತು ಹಿಜಾಬ್ ವಾಪಸ್ ಬರುತ್ತೆ ಅಂತ. ಹಿಜಾಬ್ ಬಂದೈತೆ, ನಾವು ಹೋಗಿ ಎಜುಕೇಷನ್ನ ಕಂಪ್ಲೀಟ್ ಮಾಡ್ತೀವಿ, ಅಲ್ಲೇ ಹೋಗಿ ಎಕ್ಸಾಮ್ ಬರಿತೀನಿ, ಕಂಟಿನ್ಯೂ ಮಾಡ್ತೀನಿ ನಾನು.
ಈ- ಈಗ ಇ- ಇದೇ
ಧನ್ಯವಾದ ಎಲ್ಲರಿಗೂ, ಧನ್ಯವಾದ ಮಾಡ್ತೀನಿ, ಎಲ್ಲರಿಗೂ ಧನ್ಯವಾದ ಮಾಡ್ತೀನಿ. ಮತ್ತು ಈ ಧರ್ಮ ಎಲ್ಲ ಬೇಡ, ನಾವೊಂದು ಒಳ್ಳೆ ಒಂದು ಒಳ್ಳೆಯ ಒಂದು ಮನುಷ್ಯವಾಗಿ ಇರೋಣ. ಆ್ಯಂಡ್ ಹೆಂಗೆ ಮೊದಲು ಹೆಂಗೆ ಪ್ರೀತಿಯಿಂದ ಇದ್ವಿ ಹಂಗೆ ಇರೋಣ.
ಇನ್ನು ಮುಸ್ಕಾನ್ ತಂದೆ ಮೊಹಮ್ಮದ್ ಹುಸೈನ್ ಖಾನ್ ಮಾತನಾಡಿ, ಹಿಜಾಬ್ ನಿಷೇಧದಿಂದಾಗಿ ಒಂದು ವರ್ಷ ತೊಂದರೆ ಆಗಿದೆ. ಎಂಬತ್ತೈದು ಸಾವಿರ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ರು. ಅವರು ಕೇಸರಿ ಶಾಲು ಧರಿಸಿ ಬಂದ್ರೆ ಬೇಡ ಅಂತ ಹೇಳೋದಿಲ್ಲ ಅಂದರು.
ಭಾಳ ಎಜುಕೇಷನ್ನಲ್ಲಿ ಪ್ರಾಬ್ಲಮ್ ಆಯಿತು. ಬೇರೆ ಕಾಲೇಜ್ಗಳಲ್ಲಿ ಇಲ್ಲಿ ಯೂನಿವರ್ಸಿಟಿಗಳು ಚೇಂಜ್ ಇರೋದ್ರಿಂದ ಬೇರೆ ಕಾಲೇಜಲ್ಲಿ ಅಡ್ಮಿಷನ್ ಮಾಡಬೇಕು ಅಂತ ಅಂದರೆ ಫರ್ದರ್ ಮತ್ತೆ ಫಸ್ಟಿಂದ ಬರಬೇಕು. ಈ ಸ್ಥಿತಿ ರೂಲ್ಸ್ಗಳಿದೆ. ಅದರಲ್ಲಿ ಮಕ್ಕಳಿಗೆ ಎಜುಕೇಷನ್ ಕೊಡೋದು ಭಾಳ ತೊಂದರೆ ಆಗಿಬಿಟ್ಟಿತ್ತು. ಈಗ ಒಂದು ವರ್ಷದಿಂದ ಕಷ್ಟ ಎತ್ತಿರೋದು ಮಕ್ಕಳಿಗೆ ಈಗ ಅನುಕೂಲವಾಗಿ ಆಗಿದೆ. ನಮಗೆ ಭರವಸೆ ಇದೆ, ಇನ್ನು ಮುಂದೆ ಮಕ್ಕಳು ಓದ್ತಾರೆ. ಒಂದು ಎಂಬತ್ತೈದು ಸಾವಿರ ಚಿಲ್ಲರೆ ಮಕ್ಕಳಿಗೆಲ್ಲ ಎಜುಕೇಷನ್ ಹೋಗೈತೆ ಅವ್ರದ್ದು. ಇನ್ನು ಮುಂದೆ ಮಕ್ಳದ್ದು ಎಜುಕೇಷನ್ ಬರ್ತದೆ, ಮಕ್ಕಳು ಓದ್ತಾರೆ ಅಂತ ಭರವಸೆ ಇದೆ.
ಅಲ್ಲ ಸರ್, ಅದು ಮತ್ತೊಂದು ಕಡೆ ಕೇಸರಿ ಸಾಲ ಹಾಕೊಂಡು ಬರ್ತೀವಿ ಅಂತ ಕೆಲವೊಂದಷ್ಟು ವಿದ್ಯಾರ್ಥಿಗಳು ಹೇಳುವಂಥದ್ದು, ಆ ಥರ ಯಾವ ಥರ ತೊಂದರೆ ಆಗುತ್ತೆ ಅಂತ.
ಸರ್, ಅವ್ರವ್ರದ್ದು ಧರ್ಮದ ಅವ್ರವ್ರ ಪರವಾಗಿ ಇದು ಮಾಡಿದ್ರೆ ನಾವೇನು ಅದಕ್ಕೇನು ಬೇಡ ಅನ್ನಲ್ಲ. ಈಗ ನಮ್ಮ ಧರ್ಮದಿಂದ ನಾವು ಮಕ್ಕಳಿಗೆ ಸಣ್ಣ ವಯಸ್ಸಿಂದನೂ ನಾವು ಅದು ಕಂಟಿನ್ಯೂ ಮಾಡ್ಕೊ ಬರ್ತಾ ಇದ್ದೀವಿ. ನಮ್ಮ ತಂದೆ ತಾಯಿ ನಮಗೆ ಕಲಿಸಿರೋದು, ನಾವು ಆ ಧರ್ಮದ ಪರವಾಗಿ ಮಾಡ್ತಾಯಿದ್ದೀವಿ. ಈಗೀಗ ಮಧ್ಯದಲ್ಲಿ ಸುಮ್ಮನೆ ಇದು ಮಾಡ್ಕೊಂಡು ಹೋಗ್ತಾ ಇರೋದು ಇದು ಸರಿ ಇಲ್ಲ.
ಅಂದ್ರೆ ಸ್ವಾಗತನ ಸರ್ ಸಿದ್ದರಾಮಯ್ಯನವರ ಒಂದು ನಿರ್ಧಾರ?
ನಮಗೆ ಭಾಳ ಖುಷಿಯಾಯಿತು. ಸಿದ್ದರಾಮಯ್ಯ ಸರ್ಗೆ ನಾನು ನಿಮ್ಮ ಮುಖಾಂತರ thank you ಹೇಳ್ತೀನಿ. ಕಾಂಗ್ರೆಸ್ ಪಕ್ಷದವ್ರಿಗೆ ಎಲ್ಲರಿಗೂ ನಾನು thank you ಹೇಳ್ತೀನಿ.